ಎಲ್ಲರಿಗೂ ನಮಸ್ಕಾರ. ಸೋಮಾವತಿ ಅಮಾವಾಸ್ಯೆಯ ದಿನ ಇವುಗಳನ್ನು ದಾನ ಮಾಡಿದರೆ ಯಶಸ್ಸು ಮತ್ತು ಅದೃಷ್ಟ ದ್ವಿಗುಣಗೊಳ್ಳುತ್ತದೆ. ಯಾವ್ದ್ಯಾವುದು ಅಂತ ತಿಳ್ಕೊಳ್ಳೋಣ. Somavathi Amavasye ಸೆಪ್ಟೆಂಬರ್ 2ರಂದು ಬರುತ್ತದೆ. ಪಿತೃದೇವತೆಗಳ ಆರಾಧನೆಯನ್ನು ಇಂದು ಬಹಳ ಮುಖ್ಯವೆಂದು ಪರಿಗಣಿಸಲಾಗಿದೆ. ಇಂದಿನ ದಾನ ಮತ್ತು ಸ್ನಾನಕ್ಕೆ ಹೆಚ್ಚಿನ ಮಹತ್ವವಿದೆ. ಅಮಾವಾಸ್ಯೆಯ ದಿನದಂದು ಈ 7 ವಸ್ತುಗಳಲ್ಲಿ ಯಾವುದಾದರೂ ಒಂದನ್ನು ದಾನ ಮಾಡಿದರೆ ಯಶಸ್ಸು ಮತ್ತು ಅದೃಷ್ಟವನ್ನು ಇಮ್ಮಡಿಗೊಳಿಸುತ್ತದೆ. Somavathi Amavasye ಬಹಳ ಶಕ್ತಿಶಾಲಿ ಅಮಾವಾಸ್ಯೆ ಎಂದು ಹೇಳಲಾಗುತ್ತದೆ. ಸೋಮವಾರದಂದು ಅಮಾವಾಸ್ಯೆ ಬಂದರೆ ಅದನ್ನು Somavathi Amavasye ಎನ್ನುತ್ತಾರೆ. ಇಂದು ಸ್ನಾನ ಮತ್ತು ದಾನ ಬಹಳ ಮುಖ್ಯ. ಪಿತೃಗಳನ್ನು ಪೂಜಿಸಲು ಮತ್ತು ಅವರಿಗೆ ನೈವೇದ್ಯಗಳನ್ನು ಸಲ್ಲಿಸಲು ಇದು ಪ್ರಮುಖ ದಿನವೆಂದು ಪರಿಗಣಿಸಲಾಗಿದೆ. ಸೋಮಾವತಿ ಅಮಾವಾಸ್ಯೆಯ ದಿನ ಪೂರ್ವಜರು ಕೆಲವು ವಸ್ತುಗಳನ್ನು ದಾನ ಮಾಡಿ ಸಂತೋಷ ಪಡುತ್ತಾರೆ. ಇವುಗಳು ಯಶಸ್ಸು ಮತ್ತು ಅದೃಷ್ಟವನ್ನು ಹೆಚ್ಚಿಸುವ ಮಾರ್ಗಗಳಾಗಿ ಕಾರ್ಯನಿರ್ವಹಿಸುತ್ತವೆ. ಅಮಾವಾಸ್ಯೆಯ ದಿನದಂದು ಮಾಡುವ ಆಚರಣೆಗಳು ದೈವಿಕ ಆಶೀರ್ವಾದ ಮತ್ತು ಪುನರ್ಜನ್ಮದ ಚಕ್ರದಿಂದ ಸ್ವಾತಂತ್ರ್ಯವನ್ನು ತರುತ್ತವೆ ಎಂದು ನಂಬಲಾಗಿದೆ. ಅವರು ಪೂರ್ವಜರಿಗಾಗಿ ಪ್ರಾರ್ಥಿಸುತ್ತಾರೆ ಮತ್ತು ದಾನದಲ್ಲಿ ಭಾಗವಹಿಸುತ್ತಾರೆ. ಈ ಬಾರಿ Somavathi Amavasye ಸೆಪ್ಟೆಂಬರ್ 2ರಂದು ಬಂದಿದೆ. ಈ ಶುಭ ದಿನದಂದು ಕೆಲವು ವಸ್ತುಗಳನ್ನು ದಾನ ಮಾಡುವುದು ಮಂಗಳಕರ. ಬಡವರಿಗೆ ಮತ್ತು ಹೊಟ್ಟೆ ಹಸಿದವರಿಗೆ ಹೊಟ್ಟೆ ತುಂಬ ಅನ್ನ ಹಾಕುವುದರಿಂದ ದೈವಿಕ ಅನುಗ್ರಹವಾಗುತ್ತದೆ. ಅಲ್ಲದೆ ಗೋಧಿ, ಅಕ್ಕಿ ಮತ್ತು ಬೇಳೆಕಾಳುಗಳನ್ನು ಬಡವರಿಗೆ ಮತ್ತು ನಿರ್ಗತಿಕರಿಗೆ ದಾನ ಮಾಡಬಹುದು. ಸೋಮಾವತಿ ಅಮಾವಾಸ್ಯೆಯ ದಿನದಂದು ಹೊಸ ಬಟ್ಟೆ ಅಥವಾ ಲಘುವಾಗಿ ಬಳಸಿದ ಬಟ್ಟೆಗಳನ್ನು ದಾನ ಮಾಡುವುದು ಒಳ್ಳೆಯದು. ಇದು ಬಡವರಿಗೆ ಘನತೆ ಮತ್ತು ಸೌಕರ್ಯವನ್ನು ನೀಡುತ್ತದೆ. ಈ ಕ್ರಿಯೆಯು ನಿಮಗೆ ಆಧ್ಯಾತ್ಮಿಕತೆಯ ಪುಣ್ಯವನ್ನು ನೀಡುತ್ತದೆ. ಅಮಾವಾಸ್ಯೆಯ ದಿನದಂದು ರಾಮಾಯಣ, ಭಗವದ್ಗೀತೆ ಅಥವಾ ಉಪನಿಷತ್ತುಗಳಂತಹ ಪವಿತ್ರ ಗ್ರಂಥಗಳನ್ನು ಉಡುಗೊರೆಯಾಗಿ ನೀಡುವುದರಿಂದ ಆಧ್ಯಾತ್ಮಿಕ ಜ್ಞಾನವನ್ನು ಸುಧಾರಿಸುತ್ತದೆ. ಈ ಮಂಗಳಕರ ಕಾರ್ಯವು ಕೊಡುವವರಿಗೆ ಮತ್ತು ಸ್ವೀಕರಿಸುವವರಿಗೆ ದೈವಿಕ ಆಶೀರ್ವಾದವನ್ನು ತರುತ್ತದೆ ಎಂದು ನಂಬಲಾಗಿದೆ. ಸೋಮಾವತಿ ಅಮಾವಾಸ್ಯೆಯಂದು ತುಪ್ಪವನ್ನು ದಾನ ಮಾಡುವುದು ಶುದ್ಧತೆ ಮತ್ತು ಪ್ರಕಾಶದ ಸಂಕೇತವಾಗಿದೆ. ತುಪ್ಪವನ್ನು ಪವಿತ್ರ ಆಚರಣೆಗಳಲ್ಲಿ ದೇವತೆಗಳಿಗೆ ನೈವೇದ್ಯವಾಗಿ ಬಳಸಲಾಗುತ್ತದೆ. ಇದು ಅತ್ಯಮೂಲ್ಯವಾದ ದಾನವಾಗುತ್ತದೆ. ಸೋಮಾವತಿ ಅಮಾವಾಸ್ಯೆಯ ದಿನವೂ ಉಪ್ಪನ್ನು ದಾನ ಮಾಡಬಹುದು. ಇದು ನಿಮಗೆ ಒಳ್ಳೆಯದನ್ನು ಮಾಡುತ್ತದೆ. ದಾನಿಗೆ ಆಧ್ಯಾತ್ಮಿಕ ಅರ್ಹತೆಯನ್ನು ನೀಡುತ್ತದೆ. ಶೀತ ವಾತಾವರಣದಲ್ಲಿ ಹೊದಿಕೆಗಳನ್ನು ದಾನ ಮಾಡುವುದು ಒಳ್ಳೆಯದು. ಈ ಕ್ರಿಯೆಯು ನಿಮಗೆ ಪೂರ್ವಿಕರ ಆಶೀರ್ವಾದ, ದೈವಿಕ ಅನುಗ್ರಹವನ್ನು ನೀಡುತ್ತದೆ. ಸೋಮಾವತಿ ಅಮಾವಾಸ್ಯೆಯಂದು ಧನ ಸಹಾಯ ಮಾಡುವುದನ್ನು ಶ್ರೇಷ್ಠ ಕಾರ್ಯವೆಂದೇ ಪರಿಗಣಿಸಲಾಗಿದೆ. ಅಗತ್ಯವಿರುವವರಿಗೆ ಪವಿತ್ರ ಕಾರ್ಯಕ್ರಮಗಳಿಗೆ ಧನ ಸಹಾಯ ನೀಡುವುದು ಒಳ್ಳೆಯದು. ಉದಾರವಾದ ಕಾರ್ಯವು ಪುಣ್ಯವನ್ನು ನೀಡುತ್ತದೆ, ಕೃತಜ್ಞತೆ ಮತ್ತು ತೃಪ್ತಿಯನ್ನು ನೀಡುತ್ತದೆ. ಸೋಮಾವತಿ ಅಮಾವಾಸ್ಯೆಯ ದಿನ ರಾವಿ ಮರಕ್ಕೆ ಪ್ರದಕ್ಷಿಣೆ ಹಾಕಬೇಕೆಂಬ ನಿಯಮವಿದೆ. ಮರಕ್ಕೂ ನೀರು ಕೊಡಬೇಕು. ಸಂಜೆ ರಾವಿ ಮರದ ಕೆಳಗೆ ದೀಪ ಹಚ್ಚಬೇಕು. ಇಂದು ಚಂದ್ರನೊಂದಿಗೆ ಎಲ್ಲ ಗ್ರಹಗಳು ಶಿವನನ್ನು ಆರಾಧಿಸುತ್ತವೆ ಎಂದು ನಂಬಲಾಗಿದೆ. ಆದುದರಿಂದಲೇ ಇಂದು ಶಿವಪೂಜೆಯನ್ನು ಪ್ರಮುಖವಾಗಿ ಪರಿಗಣಿಸಲಾಗಿದೆ. ಈ ದಿನ ಪಿತೃದೇವತೆಗಳಿಗೆ ನೈವೇದ್ಯ ಅರ್ಪಿಸುವುದರಿಂದ ಕುಟುಂಬದಲ್ಲಿ ಸುಖ ಸಂತೋಷವಾಗುತ್ತದೆ.
ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಪೂರ್ವಜರ ಹೆಸರಿನಲ್ಲಿ ದಾನ ಮಾಡಬೇಕು. ರಾವಿ ಮರದ ಸುತ್ತ ಪ್ರದಕ್ಷಿಣೆ ಮಾಡಿ, ಅದೇ ರೀತಿ ಮಹಿಳೆಯರು ರಾವಿ ಮರಕ್ಕೆ 108 ಪ್ರದಕ್ಷಿಣೆಗಳನ್ನು ಮಾಡಿ ಮರಕ್ಕೆ ಹಸಿರು ದಾರವನ್ನು ಕಟ್ಟಿ ಪೂಜಿಸುತ್ತಾರೆ. ಅಮಾವಾಸ್ಯೆಯ ಸಮಯವು ಸಂಜೆ 5:30ರಿಂದ 8:30ರವರೆಗೆ ಇರುತ್ತದೆ. ಅದಕ್ಕೂ ಮುಂಚೆಯೇ ಶಿವಪೂಜೆ ಆಗಬೇಕು. ಶಿವವ್ರತವನ್ನು ಆರಂಭ ಮಾಡಿದವರು ಮುಂಚೆಯೇ ಪೂಜೆ ಮುಗಿಸಬೇಕು. ಅಮಾವಾಸ್ಯೆಯ ಸಮಯದಲ್ಲಿ ದಾನಗಳನ್ನು ಮಾಡಬೇಕು. ಪಿತೃಶಾಪ, ಪಿತೃ ಸಮಸ್ಯೆಗಳಿಂದ ಬಳಲುತ್ತಿರುವವರಿಗೆ ಇಂದು ಮಹತ್ತರವಾದ ದಿನವಾಗಿರುತ್ತದೆ. ಸಮಸ್ಯೆಗಳಿಂದ ಹೊರಬರಲು ಅತ್ಯುತ್ತಮ ದಿನವಾಗಿದೆ. ಪಿತೃದೇವತೆಗಳ ಆಶೀರ್ವಾದದಿಂದ ಎಲ್ಲವೂ ಒಳ್ಳೆಯದಾಗುತ್ತದೆ. ಪಿತೃದೇವತೆಗಳನ್ನು ಸಂತುಷ್ಟಗೊಳಿಸಿದರೆ ಅಡೆತಡೆಗಳು ದೂರವಾಗುತ್ತದೆ. ಜೀವನದಲ್ಲಿ ಏಳಿಗೆಯನ್ನು ಕಾಣಬಹುದು. ಈ ದಿನದಂದು ಸಂಪೂರ್ಣವಾಗಿ ಶಿವನ ಆಶೀರ್ವಾದದಿಂದ ಎಲ್ಲ ಅಡೆತಡೆಗಳು ದೂರವಾಗುತ್ತದೆ. ಅತ್ಯಂತ ಸುಲಭವಾಗಿ ಮಾಂದಿ ದೋಷವನ್ನು ಕಳೆದುಕೊಳ್ಳಬಹುದು. ಇಂದಿನ ದಿನ ಶಿವಪೂಜೆ ಹಾಗೂ ದಾನ ಧರ್ಮಗಳು, ಪಿತೃಗಳಿಗೆ ನೈವೇದ್ಯವನ್ನು ಇಡುವುದನ್ನು ಮರೆಯಬಾರದು. ಅತಿ ಮುಖ್ಯವಾಗಿ ಗೋವುಗಳಿಗೆ ಗೋಗ್ರಾಸವನ್ನು ನೀಡುವುದರಿಂದ ಎಲ್ಲ ದೋಷಗಳಿಂದನೂ ಮುಕ್ತಿ ಪಡೆಯಬಹುದು. ದೋಷಗಳಿಂದ ಮುಕ್ತಿ ಹೊಂದಿ ಪುಣ್ಯವನ್ನು ಸಂಪಾದನೆ ಮಾಡುವಂತಹ ಅದ್ಭುತವಾದ ದಿನವಿದು. ಅತ್ಯಂತ ಶಕ್ತಿಶಾಲಿಯಾದ ಸೋಮಾವತಿ ಅಮಾವಾಸ್ಯೆಯ ಬಗ್ಗೆ ತಿಳಿಸುತ್ತಾ ನಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, share ಮಾಡಿ, ಹಾಗೆ ಕಮೆಂಟ್ ಮಾಡಿ. ದಾನಗಳಲ್ಲಿ ಶ್ರೇಷ್ಠವಾದ ವಿದ್ಯಾದಾನವೂ ಒಂದಾಗಿದೆ. ವಿದ್ಯೆಗೆ ಸಂಬಂಧಿಸಿದಂತೆ ಪುಸ್ತಕಗಳು, ಪೆನ್ನುಗಳನ್ನು ದಾನ ಮಾಡಬಹುದು. ಅವಶ್ಯಕತೆ ಇರುವವರಿಗೆ ದಾನವನ್ನು ನೀಡುವುದರಿಂದ ಶಿವನನ್ನು ಶೀಘ್ರವಾಗಿ ಒಲಿಸಿಕೊಳ್ಳಬಹುದು. ಶಿವನ ಸಂಪೂರ್ಣ ಕೃಪಾದೃಷ್ಟಿಗೆ ಒಳಗಾಗಬಹುದು. ಓಂ ನಮಃ ಶಿವಾಯ.